ಸಾಕಷ್ಟು ಜನ ಕನ್ನಡ ಆರ್ಟಿಸ್ಟ್ ಎಸ್ಪೆಷಲಿ ಟೆಲಿ ಪರದೆಯಲ್ಲಿ, ಸೊ ಬೇರೆ ತೆಲುಗುವಲ್ಲಿ, ತಮಿಳಲ್ಲಿ ಹೋಗಿ ಧಾರಾವಾಹಿಗಳನ್ನು ಮಾಡೋರನ್ನು ನಾವು ನೋಡಿದ್ದೀವಿ. ನಿಮಗೆ ಆ ಥರದ್ದೇನಾದರೂ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಅಂದರೆ ಕನ್ನಡದಲ್ಲಿ ತುಂಬ ನಮ್ಗಷ್ಟು ಅವಕಾಶ ಕೊಡಲ್ಲ ಅಥವಾ ಮನ್ನಣೆ ಕೊಡಲ್ಲ ಅಂತ ಯಾವಾಗಾದರೂ ಅನಿಸಿದ್ಯಾ?
ಇಲ್ಲ, ಆ ಥರ ಯಾವತ್ತೂ ಅನಿಸಿಲ್ಲ. ಯಾಕಂದರೆ ಇವತ್ತಿಗೆ ನನ್ನ ಗುರ್ತು ಹಿಡಿತಾರೆ ಅಂದರೆ ಅದು ನಾನು ಮಾಡಿರೋ ಕನ್ನಡ ಪ್ರಾಜೆಕ್ಟಿಂದಾನೆ.
ಕನ್ನಡದಿಂದ. ಹ್ಞೂ ಹ್ಞೂ ಹ್ಞೂ
ಆ ಥರ ಅದನ್ನು ಬಿಟ್ಟು ಇವಾಗ ನಮಗೆ ಬೇರೆ ಕಡೆ ಆಪರ್ಚುನಿಟಿ ಬರುತ್ತೆ ಅಂದರೆ ಅದು ನಮ್ಮ ಟ್ಯಾಲೆಂಟ್ ಮೇಲೆ. ನಮ್ಮ ಪ್ರಾಜೆಕ್ಟ್ ನೋಡಿನೇ ತಾನೇ ಅವ್ರಿಗೆ ಆ ಪ್ರಾಜೆಕ್ಟ್ಗೆ ಇವ್ರನ್ನ ಕರ್ಸ್ಕೋಬೋದು, ಮಾಡ್ತಾರೆ ಅಂತ ಅನ್ಸೋದು.
ಓಕೆ. ಹ್ಞೂ ಹ್ಞೂ ಕರೆಕ್ಟ್.
ಸೊ ಆ ಥರ ಇದ್ದಾಗ ನಾನು ಯಾವತ್ತಿದ್ರೂ ಕನ್ನಡಗೆ ರೆಸ್ಪೆಕ್ಟ್ ಮಾಡೇ ಮಾಡ್ತೀನಿ.
ಸೊ ಯಾವತ್ತಾದರೂ ಅನಿಸಿದ್ಯಾ, ಸೊ ಟೆಲಿ ಪರದೆಯವರು ನನ್ನನ್ನು ಮರ್ತಿದ್ದಾರೆ ಅಂತ?
ಓ, ಬಹಳಷ್ಟು ಸರಿ ಅನಿಸುತ್ತೆ. ಯಾಕೆಂದರೆ ಕೆಲವೊಮ್ಮೆ ಯಾವುದಾದ್ರೂ ಒಂದು ಪ್ರೋಮೋ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಇದು ಬಿಟ್ಸ್ ಹಾಕ್ತಿರ್ತಾರೆ ಇನ್ಸ್ಟಾಗ್ರಾಮಲ್ಲೆಲ್ಲ. ಆವಾಗ ನೋಡಿದಾಗ ಅನಿಸುತ್ತೆ, ಆ ಸೀನ್ನ ಇನ್ನೂ ಈ ಥರ ಮಾಡ್ಬೋದಿತ್ತಲ್ಲ, ಅಥವಾ ಇನ್ನೂ ಡಿಫ್ರೆಂಟಾಗಿ ಮಾಡ್ಬೋದಿತ್ತು, ಎಫರ್ಟ್ಸ್ ಹಾಕ್ಬೋದಿತ್ತು, ಈ ಕ್ಯಾರೆಕ್ಟರ್ ನಾನು ಮಾಡಿದಿದ್ರೆ ನಾನು ಅದಕ್ಕೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತೇನೋ ಅಥವಾ ಹೇಗೆ ಮಾಡ್ತಿದ್ನೋ ಅನ್ನೋದು ಅನಿಸುತ್ತೆ ಬಹಳಷ್ಟು.
ಹ್ಞೂ ಹ್ಞೂ ಹೇಗೆ ಮಾಡ್ತಾ ಇದ್ರಿ? ಸೊ ನಿಮ್ಮ ವಿಶ್ ಲಿಸ್ಟಲ್ಲಿ ಯಾವ್ಯಾವ ಥರ ಕ್ಯಾರೆಕ್ಟರ್ಸ್ ಇದೆ?
ಆಗದೆ ಇರೋದು ಇನ್ನೂ ಅಂದರೆ ನನ್ಗೆ ಇವತ್ತಿಗೂ ಆ್ಯಕ್ಚುಲಿ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಬೇಕು ಅಂತ ತುಂಬ ಇಷ್ಟ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.